ಅಥಣಿ ಶಿವಯೋಗಿಗಳು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಹುಡುಗರಿಗೆ ಅಂದ್ರಂತೆ, ಉಪ್ಪು ಖಾರ ಕೊಟ್ಟು ಕಳಿಸ್ರು ಮಾರೇರ, ಮಾವಿನಕಾಯಿ ಜೊತೆಗೆ ನೆಂಚ್ಕೊಂಡು ತಿನ್ಲಿ ಅವರು, ಗುರುಲಿಂಗ ನೊಂದಿತ್ತು ಅಂತ ಹೇಳಿ ಅವ್ರು ಹೇಳಿದ್ರು ಅಂತಂದ್ರೆ, ವೃತ್ತಿ ಜ್ಞಾನ ಅಳದಂಥವನಿಗೆ ನಿತ್ಯ ಲಿಂಗದ ನೆನಹು ಇರುತ್ತೆ, ಕಾಣೋದೆಲ್ಲ ಲಿಂಗವೇ ಆಗಿ ಕಾಣ್ತಾ ಇರುತ್ತೆ, ತಾನೂ ಕೂಡ ಲಿಂಗವಾಗಿ ನಿಂತಿರ್ತಾನೆ, ತಾನು ಕೂಡ ಲಿಂಗವಾಗಿ ನಿಂತಿರ್ತಾನೆ. ಹಾಗೆ ನಮ್ಮ ನಮ್ಮ ವೃತ್ತಿ ಜ್ಞಾನಗಳನ್ನು ನಾವು ಅಳ್ಕೊಳ್ಬೇಕು. ಲೋಕದ ಕಾರಣಕ್ಕೋಸ್ಕರವಾಗಿ ನಮಗೆ ವೃತ್ತಿಗಳು ಬೇಕು, ಕಾಯಕ ಮಾಡಬೇಕು ನಾವು. ಆದ್ರೆ ಆ ಕಾಯಕ ಮಾಡೋದಕ್ಕಿರ್ತಕ್ಕಂಥ ವೃತ್ತಿ ಜ್ಞಾನ ಇದೆಯಲ್ಲ, ಅದೇ ನಾನು ಅನ್ನುವಂಥ ಭಾವದೊಳಗೆ ನಾವು ಯಾವತ್ತಿಗೂ ಕೂಡ ಇರಬಾರದು. ನಾನು ಸ್ವಾಮೀಜಿ, ನಾನು ಸ್ವಾಮೀಜಿ, ನಾನು ಸ್ವಾಮೀಜಿ ಅಂದಂಗೆ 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 ಸ್ವಲ್ಪ ಏರ್ಕೆಂತ ಏರ್ಕೆಂತ ಹೋಗ್ತೀನಿ ನನ್ನ ಮ್ಯಾಕೆ. ಏರ್ಕೆಂತ ಏರ್ಕೆಂತ ಹೋದೆ ಅಂದ್ರೆ ಕೆಳಗಿಳಿಬೇಕಲ್ಲ, ಹೆಂಗಾದೈತೆ ಹೇಳ್ರಿ. ಅದಕ್ಕೆ ಹಂಗೆ ಏರ್ಬೇಡಪ್ಪ, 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 ನೀನು ಸ್ವಾಮಿ ಅಲ್ಲ, ಸ್ವಾಮಿ ಆಗಿದ್ದು ನೀನು ಎಲ್ಲರಿಗೂ ಸ್ವಾಮಿ ಅಲ್ಲದನೊಬ್ಬ, ಇಡೀ ಜಗತ್ತನ್ನೇ ನೋಡಿಕೊಳ್ಳುವಂಥ ಸ್ವಾಮಿ, ಆ ಸ್ವಾಮಿ ಎದೆ ಮೇಲೆ ಧರಿಸಿಕೊಂಡಿದೀಯ ನೀನು, ನೀನು ಆ ಸ್ವಾಮಿ ಅದೀಯ, ಈ ಜಗತ್ತೆಲ್ಲದೂ ಕೂಡ ಆ ಸ್ವಾಮಿನೇ ಐತಿ. ಹಂಗಾಗಿ ನಾನು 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 ಅನ್ನೋದು ಬಿಡು, ಈ ಜಗತ್ತಿನೊಳಗಿರೋದೆಲ್ಲ ಲಿಂಗ ಅನ್ನುವಂಥ ಭಾವದೊಳಗೆ ನೋಡುವಂಥ ದೃಷ್ಟಿಕೋನವನ್ನು ಬೆಳೆಸ್ಕೊ ಅಂತ ಹೇಳಿ ಶರಣನ ಒಂದು ವ್ಯಾಖ್ಯಾನವನ್ನ ನಮ್ಮ ಷಣ್ಮುಖ ಶಿವಯೋಗಿಗಳು ಕೊಡ್ತಾರೆ. ಜೇವರ್ಗಿ ಒಳಗಿದ್ದಂಥವ್ರು ಅವರು, ಅವರು ಆ ವ್ಯಾಖ್ಯಾನವನ್ನು ಕೊಡ್ತಾರೆ. ಸತ್ಯವಚನವನ್ನು ನುಡಿಯಬೇಕು, ಸದಾಚಾರದಲ್ಲಿ ನಡೆಯಬೇಕು, ವೃತ್ತಿಜ್ಞಾನವನ್ನು ಅಳಿದು ನಿತ್ಯ ಲಿಂಗದ ಸ್ಮರಣೆಯನ್ನು ಮಾಡಿಕೊಳ್ತಾ ಮಾಡಿಕೊಳ್ತಾ ತನ್ನೊಳಗೂ ಲಿಂಗ, ಜಗತ್ತೆಲ್ಲದೂ ಕೂಡ ಲಿಂಗವೇ ಆಗಿ ನಾವು ನೋಡ್ತಾ ಇರಬೇಕಾಗ್ತದೆ. ಹಾಗೆ ನಾನು ಲಿಂಗ, ಜಗತ್ತೆಲ್ಲದು ಲಿಂಗ ಅನ್ನುವಂಥ ಭಾವ ನಮ್ಮೊಳಗೆ ಬಲಿಲಿಲ್ಲ ನೋಡಿ, ಎಷ್ಟು ವಿಚಿತ್ರ ಆಗುತ್ತೆ ಅಂದ್ರೆ, ಬರೇ ನಾನು ಮಾತ್ರ ಲಿಂಗ ಅಂದ್ಕೊಂಡ್ರೆ ಅಹಂಕಾರ ಬೆಳೀತದೆ, ಜಗತ್ತೆಲ್ಲ ಲಿಂಗ ಅಲ್ಲ ಅನ್ನಂಗೆ ಆಗ್ಬಿಡ್ತದೆ. ಆದ್ರೆ ನಾನು ಲಿಂಗ, ಜಗತ್ತು ಲಿಂಗ ಅಂತ ಭಾವಿಸ್ಕೊಂಡ್ವಿ ಅಂತೇಳಿ ಅಹಂಕಾರ ಎಲ್ಲಿ ಬೆಳೆದೈತೆ ಹೇಳ್ರಿ. BASAVANNA ಬಹಳ ಅದ್ಭುತವಾದಂಥ ಒಂದು ವಚನ ಬರೀತಾರೆ, ನಮಗೆ ಬಹಳ ಅದ್ಭುತ ಅನಿಸ್ತದೆ ಆ ವಚನ. ಅವರಿವರೆನ್ನದೆ ಚರಣಕ್ಕೆರಗಲು ಅಯ್ಯತನವೇರಿ ಬೆಬ್ಬನೆ ಬೆರವೆನಯ್ಯ. ಬಸವಣ್ಣವರಿಗೆ ಎಲ್ಲ ಬಂದು ಬಂದು ನಮಸ್ಕಾರ ಮಾಡೋರು, ನಮಸ್ಕಾರ ಮಾಡೋರು, ನಮಸ್ಕಾರ ಮಾಡೋರು. ಹಂಗೆ ನಮಸ್ಕಾರ ಮಾಡ್ತಿದ್ದಾಗ ಬಸವಣ್ಣನಿಗೆ ತಡೆಯಕ್ಕಾಗ್ಲಿಲ್ಲ. ಬ್ಯಾಡ್ರಪ್ಪ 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 ಅಂತ ಎಷ್ಟು ಜನಕ್ಕಂತ ಹೇಳ್ಕೊಂತ ಕೂತ್ಕೊಳ್ಳೋದು. ಅದಕ್ಕೆ ಜನಕ್ಕೆ ಬೇಡ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಅದನ್ನ ನನ್ನ ಎದೆ ಒಳಗೆ ಹಾಕಿಕೊಳ್ಳಲಾರ್ದಂಗೆ, ನನಗೆಲ್ಲ ನಮಸ್ಕಾರ ಮಾಡ್ತಾರೆ, ನಾನು ಭಾಳ ದೊಡ್ಡವನು ಅಂತ ಅಂದ್ಕೊಳ್ಳಲಾರ್ದಂಗೆ, ಇದೆಲ್ಲ ಸಂಗನಿಗೆ ಅರ್ಪಿತ, ಇದೆಲ್ಲ ಸಂಗನಿಗೆ ಅರ್ಪಿತ ಅಂತೇಳಿ ಅದು ನಾನು ಅದನ್ನು ಅರ್ಪಣೆ ಮಾಡಬೇಕು ಅಂತ ಭಾವಿಸಿಕೊಂಡು BASAVANNA ಸಂಗಯ್ಯನೊಳಗೆ ಒಂದು ಪ್ರಾರ್ಥನೆ ಮಾಡಿಕೊಳ್ತಾರೆ. ಅವರಿವರೆನ್ನದ ಚರಣಕ್ಕೆರಗಲು ಅಯ್ಯತನವೇರಿ ಬೆಬ್ಬನೆ ಬೆರವಿನಯ್ಯ. ಅಯ್ಯತನ ಅಂತಾರೆ. ಅಯ್ಯತನ ಅಂದ್ರೆ ಹಿರಿಯತನ, ಅಹಂ, ಅಹಮ್ಮಿಕೆ ಬೆಳೆದು ನಾನು ಬೆರೆತು ಬಿಡ್ತೀನಿ, ಉಬ್ಬಿ ಬಿಡ್ತೀನಿ ಅಂತೇಳಿ BASAVANNA ಆತಂಕದಿಂದ ಹೇಳ್ತಾ ಮುಂದೆ ಅವ್ರು ಹೇಳ್ತಾರೆ, ಆ ಅಯ್ಯತನ ಕಡಿಮೆ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಏನು ಮಾಡ್ಬೇಕು ಅಂದ್ರೆ ಅವ್ರು ಅಂದ್ಕೊಳ್ತಾರೆ, ಕೆಚ್ಚು ಬೆಳೆಯುತ್ತಯ್ಯ, ನನ್ನೊಳಗೆ ಕೆಚ್ಚು ಬೆಳೆದು ಬಿಡ್ತು, ಯಾರ್ಯಾರೋ ಬಂದು ನಮಸ್ಕಾರ ಮಾಡ್ತಾರೆ, ಯಾರ್ಯಾರೋ ಬಂದು ಗೌರವ ಕೊಡ್ತಾರೆ, BASAVANNA ನೀನ್ ದೇವರು ಅಂತಾರೆ ಎಷ್ಟೋ ಜನ, BASAVANNA ನನ್ನ ಬದುಕಿಗೆ ಬೆಳಕಾದೆ ಅಂತ ಹೇಳ್ತಾರೆ, ಬಸವಣ್ಣನಿಂದಲೇ ಬದುಕಿತ್ತಿ ಲೋಕವೆಲ್ಲ ಅಂತೇಳಿ ಬಹುರೂಪಿ ಚೌಡ ಹೇಳ್ತಾ ನೋಡ್ರಿ, ಹಂಗೆ ಹೇಳಿದಂಥವ್ರು ಇದ್ರು ಬಸವಣ್ಣನವ್ರ ಎದುರಿಗೆ. ಇಂಥದ್ದೆಲ್ಲ ಕೇಳಿಸ್ಕೊಂಡು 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 ಅಹಂಕಾರ ಬೆಳಿಬೇಕಲ್ಲ BASAVANNA. ಅದಕ್ಕೆ ಇದನ್ನೆಲ್ಲ ಕೇಳಿಸ್ಕೊಂಡು ನೋಡಿ ಅನುಭವಿಸಿ ಅಹಂಕಾರ ಬೆಳಿಬಾರ್ದು ನನ್ನೊಳಗೆ ಅಂತೇಳಿ ಭಾವಿಸಿಕೊಂಡು ಆ ಕೆಚ್ಚು ಬೆಳೀತೈತಪ್ಪ, ಆ ಕೆಚ್ಚಿಂಗೆ ಕಿಚ್ಚನ್ನಿಕ್ಕಿ ಬೆಳ್ಳುಕನ ಮಾಡಿ ಬೆಳುಗಾರದಂತೆ ಮಾಡು ಕೂಡಲ ಸಂಗಮ ದೇವ ಅಂತ ಪ್ರಾರ್ಥನೆ ಮಾಡಿ ಕೇಳ್ತಾರೆ. ಆ ಕೆಚ್ಚಿಂಗೆ ಕಿಚ್ಚನ್ನಿಕ್ಕಿ ಬೆಳ್ಳುಕನ ಮಾಡಿ ಬೆಳುಗಾರದಂತೆ ಮಾಡೋ ಕೂಡಲ ಸಂಗಮ ದೇವ. ಕೆಚ್ಚು ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಮರದ ಒಳಗಡೆಗಿರುತ್ತೆ ನೋಡ್ರಿ. ಮರದ ಮೇಲಿನ ತೊಗಟೆ ತೆಗೆದು ಒಳಗೆ ತೆಗೆದುಕೊಳ್ತಾ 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 ಹೋದಂಗೆ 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 ಅದ್ರ ಒಳಗಡೆಗೆ ಒಂದು ಕಪ್ಪು ಬಣ್ಣದ ಗಟ್ಟಿಯಾದ ಕೆಚ್ಚಿರುತ್ತೆ. ಅದು ಹೊರಗಿನ ತೊಗಟೆಗಿಂತಲೂ ಒಳಗಿಂದ ಬಹಳ ಗಟ್ಟಿ ಇರುತ್ತೆ ಅದು. ಹಾಗಾಗಿ BASAVANNA ಹೇಳ್ತಿರೋದೇನಪ್ಪ ಅಂದ್ರೆ, ಮಾಡುವ ಭಕ್ತನ ಕಾಯ ಬಾಳೆ ಕಂಬದಂಗಿರ್ಬೇಕು. ಒಂದೊಂದೇ ಪದರ ತೆಗಿತಾ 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 ಹೋದ್ರೆ ಒಳಗೆ ಕೆಚ್ಚಿಲ್ದಂಗಿರ್ಬೇಕು ಅಂತ ಬಯಸುವಂತ ಬಸವಣ್ಣನಿಗೆ ಏನಾಯ್ತು, ಇವರೆಲ್ಲ ನಮಸ್ಕಾರ ಮಾಡಿದ್ರೆ ನನಗೆಲ್ಲೋ ಅಹಂಕಾರ ಬೆಳೆದು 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 ಅಂತರಂಗ ಕಲ್ಲಾಗ್ತಾ ಇದೆ ಕಲ್ಲಾಗ್ತಾ ಇದೆ, ಕೆಚ್ಚಿನ ಹಾಗೆ ಗಟ್ಟಿ ಆಗ್ತಾ ಇದೆ ಅಂತ ಭಾವಿಸಿಕೊಂಡು ಅವ್ರು ಪ್ರಾರ್ಥನೆ ಮಾಡಿಕೊಳ್ಳೋದು, ಆ ಕೆಚ್ಚಿಗೆ ಬೆಂಕಿ ಹಚ್ಚು ಅಂತ ಹೇಳಿ. ಕೆಲವು ಮರದ ಕೆಚ್ಚು ಎಷ್ಟು ಗಟ್ಟಿ ಇರುತ್ತೆ ಅಂತ ಹೇಳಿದ್ರೆ, ನೀವು ಕಬ್ಬಿಣದ ಕೊಡಲಿಯಿಂದ ತಗೊಂಡು ಅದಕ್ಕೆ ಹಿಂಗೆ ರಪ್ ಅಂತ ಹೊಡೆದ್ರೆ ಕೊಡ್ಲಿ ಮಂಡ ಆಗುತ್ತೆ ಹೊರತು ಆ ಕೆಚ್ಚಿನ ಮೇಲೆ ಒಂದು ಸಣ್ಣ ಕಚ್ಚು ಕೂಡ ಬೀಳೋದಿಲ್ಲ, ಅಷ್ಟು ಗಟ್ಟಿಯಾಗಿರುತ್ತೆ. ಅಷ್ಟು ಗಟ್ಟಿಯಾಗಿರುವಂಥ ಮರದ ಕೆಚ್ಚನ್ನ ಮೃದುವ ಮಾಡುವಂಥ ಶಕ್ತಿ ಯಾವುದಕ್ಕಿದೆಯಪ್ಪ ಅಂದ್ರೆ ಕಿಚ್ಚಿಗಿದೆ. ನೀವು ನೋಡ್ರಿ, ಅಂಥ ಗಟ್ಟಿಯಾಗಿರುವಂಥ ಮರ, ಎಷ್ಟೋ ಮರಗಳು ನೀವು ನಿಮ್ಮ ಹಿಂದಿನವರೆಲ್ಲ ನೆಲದೊಳಗೆ ಹುಗಿದಿಟ್ಟಿರ್ತಿದ್ರು. ಮನೆ ಮುಂದೆ ಯಾವಾಗಲೂ ಮನೆ ಕಟ್ಟಕ್ಕೆ ಬರುತ್ತಪ್ಪ ಅಂತೇಳಿ ನೆಲದೊಳಗೆ ಹುಗಿದಿಟ್ಟಿರ್ತಿದ್ರು, ಕೊಳತು ಹೋಗಿರ್ತಿರ್ಲಿಲ್ಲ. ನೀರಿನೊಳಗೆ ತೇಲ್ ಬಿಟ್ಟಿರ್ತಿದ್ರು, ಅಲ್ಲಿ ಹೊತ್ಕೊಂಡು ಹೋಗೋಕ್ಕಾಗೋದಿಲ್ಲ, ಮುಂದೆಲ್ಲರೂ ಎತ್ಕೊಂಡ್ಲಿ ಅಂತೇಳಿ ನೀರಿನೊಳಗೆ ತೇಲ್ ಬಿಟ್ಟಿರ್ತಿದ್ರು, ಕೊಳತು ಹೋಗಿರ್ತಿರ್ಲಿಲ್ಲ. ಆದ್ರೆ ಮಣ್ಣೊಳಗೆ ಹೂತಾಗ ಹುಳ ಆಗಲಾರ್ದಿರುವಂಥದ್ದು, ನೀರೊಳಗೆ ಮುಳುಗಿಸಿದಾಗ ಕೊಳೆತು ಹೋಗಲಾರ್ದೆ ಇರುವಂಥದ್ದು, ಕಬ್ಬಿಣದ ಒಂದು ಮೊಚ್ಚಿನಿಂದ ಕೊಡಲಿಂದ ಹೊಡೆದಾಗಲೂ ಕೂಡ ಕೆಚ್ಚು ಕಚ್ಚು ಬೀಳಲಾರದೆ ಇರುವಷ್ಟು ಗಟ್ಟಿಯಾದ ಕೆಚ್ಚುಗಳು ಹೆಂಗಾಗ್ತವಪ್ಪ ಅಂತ ಹೇಳಿದ್ರೆ, ಬೆಂಕಿ ಹಚ್ಚಿದ್ವಿ ಅಂತ ಹೇಳಿದ್ರೆ ಉಫ್ ಅಂತ ಗಾಳಿಗೆ ತೂರಿ ಹಾರಿ ಹೋಗುವಂಥ ಬೂದಿಯಷ್ಟು ಮೃದುವಾಗ್ತವೆ ಅಂತಂದ್ರೆ ಕೆಚ್ಚಿಗೆ ಕಿಚ್ಚಿಗೆ ಎಷ್ಟು ಬೆಂಕಿ ಇದ್ದಿತ್ತು ಯೋಚನೆ ಮಾಡ್ಬೇಕಲ್ಲ ನಾವು. ಕಿಚ್ಚಿಗೆ ಎಷ್ಟು ಶಕ್ತಿ ಇದ್ದಿತ್ತು, ಬೆಂಕಿಗೆ ಎಷ್ಟು ಶಕ್ತಿ ಇದ್ದಿತ್ತು. ಆ ಬೆಂಕಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಆ ಕಿಚ್ಚನ್ನ ಮೃದುವಾಗಿ ಮಾಡುತ್ತೆ. ಕೆಚ್ಚನ್ನ ಮತ್ತೆ ಮತ್ತೆ ಸುಡ್ತಾ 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 ಹೋದಂಗೆ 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 ಆ ಬೂದಿ ಮತ್ತೆ ಪುಟಕಿಟ್ಟಂಗೆ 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 ಬೂದಿ ಬಿಳಿ ಬಣ್ಣದ ಭಸ್ಮವಾಗಿ ಬಿಡುತ್ತೆ. ನೀವೆಲ್ಲ ನೋಡಿದಿರಲ್ಲ, ವಿಭೂತಿ ಆಗೋದು ಹೆಂಗಪ್ಪ ಅಂತ ಹೇಳಿದ್ರೆ, ಸಗಣಿಯನ್ನು ತಗೊಂಡು ಬಂದು ಸುಡ್ತಾರೆ. ಸುಟ್ಟಾಗ ನಮಗೆ ಒಂಥರ ಸಿಮೆಂಟ್ ಬಣ್ಣದ್ದು ಒಂದು ಬೂದಿ ಸಿಗುತ್ತೆ. ಆ ಬೂದಿಯನ್ನು ಮತ್ತೆ ನೀರೊಳಗೆ ಕಲಸಿ ಸೋಸಿ ಉಂಡೆ ಕಟ್ಟಿ ಬಿಸಿಲಿಗೆ ಒಣಗಿಸಿ ಮತ್ತೆ ಸುಡ್ತಾರೆ. ಮತ್ತೊಮ್ಮೆ ಸುಟ್ಟಾಗ ಆ ಬೂದಿ ಬಣ್ಣ ಸ್ವಲ್ಪ ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಮತ್ತೆ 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 ಸುಡ್ತಾ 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 ಹೋದಂಗೆ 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 ಆ ಬೂದಿ ಏನಾಗುತ್ತಪ್ಪ ಅಂತ ಬಿಳಿ ಬಣ್ಣದ ವಿಭೂತಿಯಾಗಿ ಪರಿವರ್ತನೆ ಆಗ್ತದೆ. ಹಾಗೆ BASAVANNA ಏನ್ ಮಾಡ್ತಾರೆ, ಪ್ರಾರ್ಥನೆ ಮಾಡಿಕೊಳ್ತಿದ್ದಾರೆ ಅಂತ ಹೇಳಿದ್ರೆ, ಮರದ ಕೆಚ್ಚಿಗೆ ಬೆಂಕಿಯನ್ನಿಟ್ಟು ಆ ಬೆಂಕಿಯಿಂದ ಬಂದಿರತಕ್ಕಂಥ ಬೂದಿಯನ್ನ ಮತ್ತೆ ಮತ್ತೆ ಪುಟಕ್ಕಿಡ್ತಾ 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 ಹೋದಾಗ ಹೋದಾಗ ಹೆಂಗದು ಬಿಳಿ ಬಣ್ಣಕ್ಕಾಗುತ್ತೋ ಹಾಗೆ ನನ್ನ ಅಂತರಂಗದೊಳಗೆ ತುಂಬಿರ್ತಕ್ಕಂಥ ಅಹಂಕಾರದ ಕೆಚ್ಚಿಗೆ ಜ್ಞಾನದ ಕಿಚ್ಚನ್ನು ಹಚ್ಚೋದ್ರ ಮೂಲಕವಾಗಿ ಅದು ಬೆಳ್ಳಗಾಗಿ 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 ಆ ಬೆಳಗು ಆರ್ಲಾರ್ದಂತೆ ನನ್ನ ಅಂತರಂಗವನ್ನು ಕಾಪಾಡಪ್ಪ ಬಸ ಸಂಗಯ್ಯ ಅಂತ ಹೇಳಿ BASAVANNA ಕೂಡಲ ಸಂಗಮದಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಹಾಗಾಗಿ BASAVANNA ಈ ಥರದ ವೃತ್ತಿಜ್ಞಾನಗಳನ್ನು ಅಂಟಿಸ್ಕೊಳ್ತಿರ್ಲಿಲ್ಲ. ವೃತ್ತಿಯ ಕಾರಣಕ್ಕೋಸ್ಕರವಾಗಿ ನಮಗೊಂದಿಷ್ಟು ಅಹಂಕಾರಗಳು ಬರ್ತವೆ. ಬರೀ ಹೆಸರು ಸಾಕು ಅಹಂಕಾರ ಪಟ್ಕೊಳ್ಳೋದಕ್ಕೆ. ನಮಗೇನು ಬರೇ ಭಾಳ ದೊಡ್ಡ ಅಧಿಕಾರಿ, ಭಾಳ ದೊಡ್ಡ ಸ್ಥಾನಮಾನಗಳನ್ನು ಹೊಂದಿದ್ರೆ ಸಾಕಲ್ಲ, ಬರೀ ಒಂದು ಹೆಸರು ಸಾಕು ಅಹಂಕಾರ ಬೆಳೆಸ್ಕೊಳ್ಳೋದಕ್ಕೆ ನಮಗೆ. ನೀವೆಲ್ಲ ಮನೆಗೆ ಹೆಸರಿಡ್ತಿರ್ತೀರಿ ನೋಡ್ರಿ ಮಕ್ಕಳಿಗೆಲ್ಲ. ಹೆಸರಿಡ್ಬೇಕಾದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ನಿಮ್ಮ ಮಗಳಿಗೆ ಹೆಸರಿಡ್ರಿ, ಸಣ್ಣ ಹುಡುಗಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೆಸರಿಡ್ರಿ. ಆಕೆ ಕೈಲಿ ದೊಡ್ಡಳಾದಾಗ ಒಂದು ಕಲ್ಲು ಎತ್ತಿ ಎಸೆಯಕ್ಕಾಗಲೇ ಇದ್ರು ಕೂಡ ನೀನು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಬೆನ್ ತಟ್ಕೊಂತ ಹೋಗ್ರಿ. ಸ್ಕೂಲಾಗ ಮಾಡ್ತಿರ್ತಾಳೆ ಅವಳ, ನನ್ನ ಹೆಸರೇನು ಗೊತ್ತಲ್ಲ, ನನ್ನ ಹೆಸರೇನು ಗೊತ್ತಲ್ಲ ಅಂತೇಳಿ ಆಕೆ ಹಿಂಗೆ ಹಿಂಗೆ ಮಾಡ್ತಿರ್ತಾಳೆ. ಹಾಗೆ ಅದೇ ಒಬ್ಬ ಹುಡುಗಿಗೆ ಹಿಂಗೇನಾರ ಒಂದು ಭೀಮಸೇನ ಅಂತ ಇಡ್ರಿ ಹೆಸರು ನೋಡೋಣ. ಅವ್ನು ನರಪೇತ್ಲ ನಾರಾಯಣ ಆಗಿದ್ರು ಭೀಮಸೇನ ಅಂತ ಇಟ್ರೆ ನನ್ನ ಹೆಸರು ಭೀಮಸೇನ ಹೆಸರು ಬಂದುಬಿಡುತ್ತೆ. ಹೆಸರು ಜೊತೆಗೆ ಒಂಚೂರು ಅಹಂಕಾರನು ಬರೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ತಂದೆ ತಾಯಿಗಳು ಮಾಡ್ತಿರ್ತಾರೆ. ಹೆಂಗೆ ಮಾಡ್ತಿರ್ತಾರಪ್ಪ ಅಂತಂದ್ರೆ, ನಿನಗೆ ನೋಡು ಇಂಥ ಒಳ್ಳೆ ಹೆಸರಿಟ್ಟಿದ್ದೀನಿ, ನಿನ್ನ ನನ್ನ ಯಾರೂ ಇಟ್ಟಿಲ್ಲ ಇಂಥ ಹೆಸರನ್ನ, ಡಿಕ್ಷನರಿ ಹುಡುಕಿ ಆಮೇಲೆ ಗೂಗಲ್ನೊಳಗೆಲ್ಲ ಸರ್ಚ್ ಮಾಡಿ ಹೆಸರು ಹುಡುಕಿ ಹೆಸರು ಹುಡುಕಿ ಇಟ್ಟಿರ್ತಾರಪ್ಪ. ಹಂಗೆ ಹೆಸರು ಹುಡುಕಿ ಹೆಸರು ಹುಡುಕಿ ಇಟ್ಟು ಭಾಳ ಚಲೋ ಹೆಸರಿಟ್ಟಿವಿ ಭಾಳ ಚಲೋ ಹೆಸರಿಟ್ಟಿವಿ ಅಂತ ಆ ಹುಡುಗನಿಗೆ ಅಂದ್ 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 ಆ ಹೆಸರೇ ಅಹಂಕಾರಕ್ಕೆ ಕಾರಣ ಆಗ್ಬೇಕು. ಹಂಗೆ ಮಾಡಿಬಿಡ್ತೀವಿ ನಾವೆಲ್ಲ. ಅದಕ್ಕೆ ಹೆಸರೇ ಅಹಂಕಾರಕ್ಕೆ ಕಾರಣ ಆಗುತ್ತೆ ಅನ್ನೋದಾದ್ರೆ ಪದವಿಗಳಿಂದ ಎಷ್ಟು ಅಹಂಕಾರ ಉಂಟು ಮಾಡಿವಿ ನಮ್ಮೊಳಗೆ ಯೋಚನೆ ಮಾಡ್ಬೇಕಲ್ಲ. ಅದಕ್ಕೆ ಆ ಪದವಿಗಳ ಕಾರಣಕ್ಕೋಸ್ಕರವಾಗಿ ನಮ್ಮೊಳಗೆ ಅಹಂಕಾರ ಬೆಳೆಯುತ್ತಲ್ಲ. ಅದಕ್ಕೆ ಈ ಲೋಕದ ವೃತ್ತಿಗಳೇನಿದಾವಲ್ಲ ಅವೆಲ್ಲವೂ ಕೂಡ ಲೋಕಕ್ಕೆ ಮಾತ್ರ ಸೀಮಿತವಾಗಿರಬೇಕು. ನಮ್ಮ ಅಂತರಂಗ ಬಹಿರಂಗದಲ್ಲಿ ಎಲ್ಲೆಲ್ಲೂ ಕೂಡ ನಮಗೆ ಲಿಂಗವೇ ಕಾಣುವಂತಹ ಪರಿಶುದ್ಧತೆಯನ್ನ ನಾವು ಇಟ್ಟುಕೊಂಡಿರಬೇಕಾಗ್ತದೆ. ವೃತ್ತಿ ಜ್ಞಾನ ಒಳಿದು ಚಿತ್ತದ ಕೊನೆಯ ಮೊನೆಯಲ್ಲಿ ನಿತ್ಯ ಲಿಂಗದ ನೆನಹು ತುಂಬಿ ಸುಳಿಯಬಲ್ಲಡೆ ಅಚ್ಚ ಶರಣನೆಂಬೆನಯ್ಯ ಅಖಂಡೇಶ್ವರ. ಹೀಗೆ ಬಸವಣ್ಣನವ್ರು ಏನ್ ಮಾಡಿದ್ರು ಅಂತ ಅಂತ ವೃತ್ತಿ ಜ್ಞಾನಗಳನ್ನೆಲ್ಲವನ್ನೂ ಕೂಡ ಕಳ್ಕೊಂಡು ತಮ್ಮ ಎದೆ ಒಳಗೆ ಲಿಂಗವನ್ನು ನೆಲೆಸಿಕೊಂಡಿದ್ರು. ನೋಡುವಂಥದ್ದೆಲ್ಲದೂ ಕೂಡ ಲಿಂಗವೇ ಅಂತೇಳಿ ಕಾಣುವಂಥ ದೃಷ್ಟಿಕೋನವನ್ನು ಬೆಳೆಸಿಕೊಂಡಿದ್ರು. ಆ ದೃಷ್ಟಿಕೋನ ಎಲ್ಲರಿಗೂ ಸಾಧ್ಯವಾಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಮಗೆ ಇಷ್ಟಲಿಂಗವನ್ನು ಕೊಟ್ಟಿದ್ದು. ಆ ಇಷ್ಟಲಿಂಗವನ್ನು ಹಿಡ್ಕೊಂಡು ನಾವು ಬಸವಣ್ಣನವರ ರೀತಿಯೊಳಗೆ ಅಂತ ಅಂತರಂಗವನ್ನ ಬೆಳೆಸಿಕೊಳ್ಬೇಕಾಗ್ತದೆ. ಅಂತ ಅಂತರಂಗ ಬೆಳೆಸಿಕೊಳ್ಳೋದಕ್ಕೆ ಏನ್ ಮಾಡ್ಬೇಕಪ್ಪ ಹಂಗಾದ್ರೆ ಏನ್ ಮಾಡ್ಬೇಕಪ್ಪ ಹಂಗಾದ್ರೆ ಅದನ್ನೇ ಇಲ್ಲಿ ಹೇಳಿದ್ದು, ಬಯಲ ರೂಪ ಮಾಡಬಲ್ಲಾತನೇ ಶರಣ, ಆ ರೂಪವ ಬಯಲು ಮಾಡಬಲ್ಲಾತನೇ ಲಿಂಗಾನುಭಾವಿ. ಬಯಲನ್ನ ರೂಪ ಮಾಡುವಂಥವನು ಶರಣ ಅಂತೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ, ಬಯಲನ್ನ ರೂಪ ಮಾಡೋದು. ಬಯಲೆಲ್ಲ ರೂಪ ಮಾಡಕ್ ಸಾಧ್ಯ ಆದೀತೆ ನಮಗೆ? ಬಯಲನ್ನ ರೂಪಕ್ಕೆ ಇದನ್ನ ಇದನ್ನ ಒಂದು ರೂಪ ಅಂತ ಅನ್ನಕ್ಕಾಗುತ್ತೇನೆ ಈ ಬಯಲನ್ನ ಎಲ್ಲಾದ್ರೂ ನಮಗೆ? ಸಾಧ್ಯ ಇಲ್ಲ. ಬಯಲಿಗೆ ರೂಪ ಕೊಡಕ್ ಸಾಧ್ಯವೇ ಇಲ್ಲ. ಆದ್ರೆ ಅಂಥ ಬಯಲನ್ನ BASAVANNA ರೂಪ ಮಾಡಿಕೊಟ್ರು ನಮಗೆ ಇಷ್ಟಲಿಂಗದ ರೂಪದೊಳಗೆ. ಅಂಥ ಬಯಲನ್ನು ಕೊಟ್ಟಿದ್ದು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ. ಎಷ್ಟು ನೋಡ್ರಿ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ.